ಸ್ಪೀಕರ್ ಖಾದರ್ ಅವರು ಶಾಸಕರ ಭವನಗಳ ಅಭಿವೃದ್ಧಿ ಹೆಸರಿನಲ್ಲಿ ನಡೆಸಿರುವ ಭ್ರಷ್ಟಾಚಾರ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಹಾಗೂ ಸಂವಿಧಾನಿಕ ಗೌರವಾನ್ವಿತ ಪೀಠಕ್ಕೆ ಧಕ್ಕೆ ತಂದಿದೆ. ಈವರೆಗೂ ಆಗದಂತಹ ಭ್ರಷ್ಟಾಚಾರವನ್ನು ಕ್ಷೇತ್ರದ ಶಾಸಕರು ನಡೆಸಿರುವುದು ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿಯಾಗಿದೆ. ಪ್ರಕರಣದ ನ್ಯಾಯಾಂಗ ತನಿಖೆ ನಡೆಯುವ ತನಕ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಆಗ್ರಹಿಸಿದರು.
ನಮ್ಮ ಈ ಕ್ಷೇತ್ರದ ಶಾಸಕರು ಲೋ ನಮ್ಮ ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರು ಆಗದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆ ಒಂದು ರೀತಿಯಲ್ಲಿ ಗೌರವಯುತ ಪೀಠದಲ್ಲಿ ಕೂತುಕೊಳ್ಳುವಾಗ ಅವರಿಂದ ಕೆಲವು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದರು. ಆದರೆ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತಂದರೆ, ಯು ಟಿ ಖಾದರ್ ಅವರ ಮೇಲೆ ಬಂದಂಥ ಈ ದೊಡ್ಡ ಆರೋಪ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಹಾಗೂ ಒಂದು ಸಂವಿಧಾನಿಕ ಪೀಠಕ್ಕೆ ಅಗೌರವ ತರುವಂಥ ಕೆಲಸ ಒಂದು ಆಗಿದೆ. ಅವರು ಈ ಬಗ್ಗೆ ನಿಮ್ಮ ಮೇಲೆ ಆರೋಪ ಇರುವ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ, ನಾನು ಯಾವುದೇ ತನಿಖೆಯನ್ನು ಎದುರಿಸಲು ಸಿದ್ಧನಿದ್ದೇನೆ, ನನ್ನ ಕಚೇರಿಗೆ ಬನ್ನಿ, ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ ಅಂತ ಹೇಳ್ತಾರೆ. ನಾನು ಕೇಳುದು, ಮಾನ್ಯ ಯು ಟಿ ಖಾದರ್ ಅವರೇ, ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಭ್ರಷ್ಟಾಚಾರದ ಆರೋಪ ಬಂದಿರುವಾಗ ನಿಮ್ಮ ಕಚೇರಿಗೆ ಬಂದು ಪ್ರಶ್ನೆ ಕೇಳುವಂತ ಔಚಿತ್ಯ ಬೇಕಾ? ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಈ ಎಲ್ಲ ಬೆಳವಣಿಗೆ ನೋಡುವಾಗ ನ್ಯಾಯಾಂಗ ತನಿಖೆ ಆಗಬೇಕು. ನ್ಯಾಯಾಂಗ ತನಿಖೆ ಆಗುವ ಸಂದರ್ಭದಲ್ಲಿ ಮಾನ್ಯ ಯು ಟಿ ಖಾದರ್ ಅವರು ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕು. ಯಾಕೆಂದ್ರೆ ಇದು ಭ್ರಷ್ಟಾಚಾರದ ಒಂದು ಆರೋಪ ನಿಮ್ಮಲ್ಲಿ ಇದೆ.
ಇವರು ತೊಕ್ಕುಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಫೋರ್ ಜಿ ವಿನಾಯಿತಿಯಲ್ಲಿ ಶಾಸಕರ ಭವನಗಳ ಅಭಿವೃದ್ಧಿ ಕೆಲಸಗಳು ತರಾತುರಿಯಲ್ಲಿ ಯಾಕೆ ನಡೆಸಲಾಯಿತು? ಆರ್ಥಿಕ ಇಲಾಖೆ ಕಾಮಗಾರಿಯನ್ನು ತಿರಸ್ಕಾರ ಮಾಡಿದ್ರು ಮುಖ್ಯಮಂತ್ರಿಗಳೇ ಕಾಮಗಾರಿಗೆ ಒಪ್ಪಿಗೆ ನೀಡಿರುವುದು ಗಂಭೀರ ವಿಚಾರ. ಪ್ರಕೃತಿ ವಿಕೋಪಗಳ ಸಂದರ್ಭ ತುರ್ತು ಪರಿಸ್ಥಿತಿಯಲ್ಲಿ ಫೋರ್ ಜಿ ವಿನಾಯಿತಿ ನಡೆಸಿ ಕಾಮಗಾರಿಯನ್ನು ನಡೆಸಲಾಗುತ್ತದೆ. ಆದರೆ ಎಲ್ಲ ವ್ಯವಸ್ಥೆಗಳಿರುವ ಶಾಸಕರ ಭವನಗಳ ಅಭಿವೃದ್ಧಿಗೆ ಫೋರ್ ಜಿ ವಿನಾಯಿತಿ ಯಾವ ಆಧಾರದಲ್ಲಿ ಪಡೆದುಕೊಂಡಿರಿ ಎಂದು ಪ್ರಶ್ನಿಸಿದರು.
ನಮ್ಮ ಕರ್ನಾಟಕ ಸರ್ಕಾರದ ಶಾಸಕರ ಭವನದ ಅಭಿವೃದ್ಧಿ ಕೆಲಸವನ್ನು ತರಾತುರಿಯಲ್ಲಿ ಯಾಕೆ ತೆಗೆದುಕೊಂಡಿದ್ದಾರೆ ಸನ್ಮಾನ್ಯ ಯು ಟಿ ಖಾದರ್ ಅವರು ಅಂತ ಒಂದು ಗೊತ್ತಿರಲಿ. ಒಂದು ವೇಳೆ ಶಾಸಕರ ಕಡೆಯಿಂದ ಬೇಡಿಕೆ ಏನಾದ್ರು ಬಂದಿದ್ದರೆ ಒಂದು ಆ ಅಭಿವೃದ್ಧಿ ಕಾರ್ಯವನ್ನು ಎತ್ತುವುದು, ಮಾಡುವತಕ್ಕಂಥ ಕೆಲಸವನ್ನು ಮಾಡುವುದು ಅದು ಸರಿಯಾದಂಥ ಕೆಲಸ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ರಸ್ತೆ ಹದಗೆಟ್ಟು ರಸ್ತೆ ಗುಂಡಿಮಯವಾಗಿದ್ದು ಅದನ್ನು ಮುಚ್ಚಲಿಕ್ಕೆ ಇವರಲ್ಲಿ ಹಣ ಇಲ್ಲ, ಇವರಲ್ಲಿ ಅನುದಾನದ ಕೊರತೆ ಇದೆ. ಇವನ್ ಆರ್ಥಿಕ ಇಲಾಖೆಯವರು ಕೂಡ ಈ ಪರ್ಟಿಕ್ಯುಲರ್ ಕಾಮಗಾರಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಈ ವಿಚಾರವನ್ನು ಗಂಭೀರವಾಗಿ ನಾವು ಪರಿಗಣಿಸಬೇಕು. ಇವತ್ತು ಶಾಸಕರ ಭವನದ ಅಭಿವೃದ್ಧಿಗೆ ಅನುದಾನವನ್ನು ಕೇಳಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಆರ್ಥಿಕ ಇಲಾಖೆಯು ಈ ಪ್ರಪೋಸಲ್ ಅನ್ನು ತಿರಸ್ಕಾರ ಮಾಡಿದೆ. ಈ ವಿಚಾರವನ್ನು ಇವತ್ತು ನಾವು ಗಂಭೀರವಾಗಿ ಪರಿಗಣಿಸಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಆದರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾಮಗಾರಿಗೆ ಒಪ್ಪಿಗೆ ನೀಡಿದ್ದು ಮತ್ತೊಂದು ಘೋರ ಆರೋಪ ಅಪರಾಧ ಅಂತ ನಾನು ಹೇಳಲಿಕ್ಕೆ ಬರ್ತೇನೆ. ಒಂದು ವಿಚಾರ ಗೊತ್ತಿರ್ಬೋದು, ಇವತ್ತು ನಮ್ಮ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೆರಡರ ಸೆಕ್ಷನ್ ಫೋರ್ ಜಿಯಲ್ಲಿ ಆ ಒಂದು ಪ್ರ ಅಧಿಕಾರವನ್ನು ಚಲಾಯಿಸಿ ಇವತ್ತು ಈ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಕೋಟಿಗಟ್ಟಲೆ ಅನುದಾನ ನೀಡುವಂತಹ ಸಂದರ್ಭದಲ್ಲಿ ನಾವು ಕರ್ನಾಟಕ ಸಾರ್ವಜನಿಕ ಸಂಗ್ರಹಾಲಯಗಳ ಪಾರದರ್ಶಕತೆಗೆ ಅಧಿನಿಯಮ ನಾಲ್ಕು ಜಿ ಅನ್ನು ಯಾವ ಅಪ್ಲೈ ಮಾಡಬೇಕಾದಂಥ ಸಂದರ್ಭ ಯಾವುದಂದ್ರೆ, ಪ್ರಕೃತಿ ವಿಕೋಪವಾದಂಥ ಸಂದರ್ಭದಲ್ಲಿ, ಎಮರ್ಜೆನ್ಸಿ ಕಾಲದಲ್ಲಿ ಈ ಒಂದು ಫೋರ್ ಜಿ ಸೆಕ್ಷನ್ ಅನ್ನು ಅಪ್ಲೈ ಮಾಡುವಂಥ ಪರಿಸ್ಥಿತಿ ಬರುತ್ತದೆ. ಒಂದು ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಶಾಸಕರ ಭವನಕ್ಕೆ ಡೋರ್ ಲಾಕ್ ಆಗಲಿ ಇನ್ನಿತರ ಯಾವುದೇ ಒಂದು ಸೌಲಭ್ಯಗಳನ್ನು ಕೊಡಬೇಕಾದ್ರೆ ಯಾವ ಔಚಿತ್ಯತೆ ಇತ್ತು, ಯಾವ ಎಮರ್ಜೆನ್ಸಿ ಇತ್ತು? ಅಂತಹ ಸಂದರ್ಭದಲ್ಲಿ ಟೆಂಡ್ ಒಂದು ವೇಳೆ ಇಂಥ ಕಾಮಗಾರಿಗಳನ್ನು ಕೈಗೊಳ್ಳಬೇಕಾದ್ರೆ ಟೆಂಡರ್ ಕರಿಬೇಕು, ಅದಕ್ಕಾಗದಂಥ ನಿಯಮಗಳಿದೆ, ಅದನ್ನು ಪಾಲನೆ ಮಾಡಬೇಕಿತ್ತು. ಯಾವುದೇ ಟೆಂಡರನ್ನು ಕೂಡ ಕರೀಲಿಲ್ಲ, ಯಾವುದೇ ನಿಯಮಗಳನ್ನು ಪಾಲನೆ ಮಾಡಲಿಲ್ಲ. ಆದರೆ ಇಲ್ಲಿ ಸೆಕ್ಷನ್ ಕರ್ನಾಟಕ ಸರ್ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕತೆಯ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ ಫೋರ್ ಜಿ ಕಲಂ ಕಲಂ ಫೋರ್ ಜಿಯರ ಅಡಿಯಲ್ಲಿ ಈ ಅಧಿಕಾರವನ್ನು ಯಾವ ಆಧಾರದ ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಶಾಂತಮ್ಮ ಎನ್ ಎಂ ಅವರು ಯಾವ ಆಧಾರದ ಮೇಲೆ ಮಾಡಿದ್ರು ಅಂತ ಗೊತ್ತಾಗಬೇಕು. ಒಂದು ಗೊತ್ತಿರ್ಬೋದು, ನಾನು ಹೇಳ್ತಾ ಇದ್ದೇನೆ, ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕಾಲದಲ್ಲಿ ಇಂಥ ಕಾಮಗಾರಿಗಳನ್ನು ಮಾಡಬಹುದು, ಟೆಂಡರ್ ಕರೆಯದೆ ಕಾಮಗಾರಿಗಳನ್ನು ಮಾಡಬಹುದು ಅಂತ ಒಂದು ಅಧಿನಿಯಮ ಇರುವಾಗ ಇಲ್ಲಿ ಯಾವ ಎಮರ್ಜೆನ್ಸಿ ಇತ್ತು, ಯಾವಾಗ ಅರ್ಜೆನ್ಸಿ ಇತ್ತು? ಮಾನ್ಯ ವಿಧಾನಸಭೆಯ ಉತ್ತರ ಮಂಗಳೂರು ಉತ್ತರದ ಶಾಸಕರೇ ಅವರು ಪ್ರೆಸ್ ಸುಶೀಕಾಗಿ ಹೇಳಿದ್ದಾರೆ, ನಮ್ಮಲ್ಲಿ ಶಾಸಕರ ಭವನದಲ್ಲಿ ಈಗಿರುವಂತಹ ಫೆಸಿಲಿಟಿಗಳು ತೊಂದರೆ ಇಲ್ಲ, ಒಳ್ಳೆಯ ರೀತಿಯಲ್ಲಿ ಇದೆ. ಆದರೂ ಅದನ್ನು ಬಿಟ್ಟು ಬೇರೆ ಪೀಠೋಪಕರಣಗಳನ್ನು ತಂದು ಹಾಕಿದ್ದಾರೆ, ಬೇರೆ ಡೋರ್ ಲಾಕ್ಗಳನ್ನು ಹಾಕಿದ್ದಾರೆ. ಇದನ್ನೆಲ್ಲ ಅಗತ್ಯ ಇಲ್ಲದಂಥ ವಸ್ತುಗಳನ್ನು ತಂದು ಟಿವಿ ಅಳವಡಿಸುವುದಾಗ್ಲಿ ನಾವೇನು ಕೇಳಲಿಲ್ಲ, ಕೇಳದೇನೆ ಹಾಕಿದ್ದಾರೆ. ಆದರೆ ಇದು ಎಮರ್ಜೆನ್ಸಿ ವಿಷಯ ಅಲ್ಲ. ಆಗಿರುವಾಗ ಪ್ರಸಕ್ತ ಒಂದು ಕಾ ಕರ್ನಾಟಕದ ಸರ್ಕಾರದ ನಿಯಮದ ಪ್ರಕಾರ ಟೆಂಡರ್ ಅನ್ನು ಕರೆದು ಅದನ್ನು ಗುತ್ತಿಗೆ ಕೊಡುವುದು, ಆ ಕಾಮಗಾರಿಗಳನ್ನು ಮಾಡುವುದು ಇದು ನಿಯಮ. ಅದನ್ನೆಲ್ಲ ಕಾಲಿಗೆ ತೂರಿ ಅದೇ ಹೇಳಿದ್ದೇನೆ, ಈ ಸೆಕ್ಷನ್ ಫೋರ್ ಜಿ ಅನ್ನು ಅಪ್ಲೈ ಮಾಡಿ ಮಾಡುವಂತ ಔಚಿತ್ಯ ಏನಿತ್ತು, ಅದನ್ನು ನಾವು ಮಾನ್ಯ ಸ್ವೀಕರ್ ಯು ಟಿ ಖಾದರಲ್ಲೂ ಕೇಳ್ತಾ ಇದ್ದೇನೆ.
ಇದೇ ವೇಳೆ ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಮಾತನಾಡಿ, ಟೆಂಡರ್ ಕರೆಯದೆ ವಿಧಾನಸಭೆಯ ಕಾಮಗಾರಿ, ಉಳ್ಳಾಲ ಕ್ಷೇತ್ರದ ಉದ್ದಕ್ಕೂ ಕಳಪೆ ಕಾಮಗಾರಿ ನಿರ್ವಹಣೆ, ಟೆಂಡರ್ ಪಡೆಯುವ ಗುತ್ತಿಗೆದಾರರೆಲ್ಲರೂ ಹಿಂಬಾಲಕರು. ಆದಾಗ್ಯೂ ಕಾಮಗಾರಿ ನಿರ್ವಹಿಸದೆ ಬೇರೆಯವರಿಗೆ ಕಾಮಗಾರಿ ನಿರ್ವಹಿಸುವ ಮುಖೇನ ಕಳಪೆ ಕಾಮಗಾರಿಯನ್ನು ನಡೆಸಲಾಗಿದೆ. ಸ್ಪೀಕರ್ ವಿರುದ್ಧ ಕೇಳಿಬಂದಿರುವ ಆರೋಪದ ತನಿಖೆಯಾಗಬೇಕಿದೆ. ಅಲ್ಲಿಯವರೆಗೂ ರಾಜೀನಾಮೆ ನೀಡಬೇಕು. ಸ್ಪೀಕರ್ ತಮ್ಮ ಅವ್ಯವಹಾರಗಳ ಕುರಿತು ಸಮರ್ಥನೆ ನೀಡದೆ ತನಿಖೆಗೆ ಸಹಕರಿಸಬೇಕು. ಅಲ್ಲಿಯವರೆಗೂ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಯಾವುದೇ ಸರ್ಕಾರಿ ಒಂದು ಕೆಲಸಗಳನ್ನು ಮಾಡುವಾಗ ಅದು ಟೆಂಡರ್ ಮುಖಾಂತರ ನಾವು ಆ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಸ್ಪೀಕರ್ ಅವರು ಯಾರಿಗೂ ಯಾವುದೇ ಟೆಂಡರ್ ನೀಡದೆ ಆ ವಿಧಾನಸಭೆಯ ಒಳಗಿನ ಕಟ್ಟಡದ ವಿನ್ಯಾಸ ಆಗಿರ್ಬೋದು ಅಥವಾ ಆ ಒಂದು ಪೀಠೋಪಕರಣ ಆಗಿರ್ಬೋದು, ಎಲ್ಲವನ್ನು ಕೂಡ ಕೇವಲ ಟೆಂಡರ್ ಕರೆಯದೆ ತಮ್ಮ ಬೆಂಬಲಿಗರಿಗೆ ಅದರ ಒಂದು ಗುತ್ತಿಗೆಯನ್ನು ನೀಡುವುದು ನಮಗೆ ಕಂಡು ಬಂದಂಥ ವಿಷಯ. ಇದರ ಬಗ್ಗೆ ನಾವು ಗಂಭೀರವಾಗಿ ಆಲೋಚಿಸಬೇಕಾಗಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಹಾಗೆ ಆಗಿದೆ. ಟೆಂಡರ್ ವಹಿಸುವುದು ಒಬ್ಬರು, ಅವರ ಯಾರು ಹಿಂಬಾಲಕರಿದ್ದಾರೆ ಅದರ ಕೆಲಸವನ್ನು ಅವರಿಗೆ ಕೊಟ್ಟು ಆ ಕೆಲಸ ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ಈಗಾಗಲೇ ಮನೆ ಮನೆಗೆ ನೀರು ಕುಡಿಸುವ ಒಂದು ಯೋಜನೆಯಲ್ಲಿ ಎಲ್ಲ ಕಾಮಗಾರಿಗಳು ಕಳಪೆಯಾಗಿದ್ದು, ಅಲ್ಲಲ್ಲಿ ಗುಂಡಿಗಳು ಅದನ್ನು ಮುಚ್ಚದೆ ಜನರಿಗೆ ನಡೆದಾಡದ ಪರಿಸ್ಥಿತಿ ಕೂಡ ಉದ್ಭವವಾಗಿದೆ. ಅದೇ ರೀತಿ ಕೂಡ ಈ ವಿಧಾನಸಭೆಯ ಒಂದು ನವೀಕರಣದಲ್ಲಿ ತಮ್ಮ ಹಿಂಬಾಕ ಹಿಂಬಾಲಕರಿಗೆ ಅದರ ಗುತ್ತಿಗೆಯನ್ನು ಕೊಟ್ಟು ಅದರಲ್ಲಿ ಈಗ ತುಂಬ ಅವ್ಯವಹಾರ ಆಗಿದೆ ಅನ್ನುವ ಒಂದು ವಿಷಯ ಈಗ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಅದನ್ನು ನಮ್ಮ ಸ್ಪೀಕರ್ರವರು ಕೂಲಂಕುಷವಾಗಿ ತನಿಖೆಗೆ ಒಳಪಡಿಸಿ ಅದರಲ್ಲಿ ಇರುವಂತಹ ಲೋಪದೋಷಗಳನ್ನು ಸರಿ ಮಾಡಬೇಕು ಅಂತ ನಾವು ಅವರಲ್ಲಿ ವಿನಂತಿಯನ್ನು ಮಾಡಿ ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯ ಅದನ್ನು ತನಿಖೆಗೆ ಒಳಪಡಿಸಿ ನಮ್ಮ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು ಅಂತ ನಾವು ವಿನಂತಿಸುತ್ತಾ, ಮುಂದಿನ ದಿನಗಳಲ್ಲಿ ಅವರು ಇದರಲ್ಲಿ ವಿಫಲರಾದರೆ ಈ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ನಾವು ನಮ್ಮ ವಿಧಾನಸಭೆಯ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೇವೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದ ದಯಾನಂದ ತೊಕ್ಕೊಟ್ಟು, ಉಪಾಧ್ಯಕ್ಷರಾದ ಸುರೇಶ್ ಆಳ್ವ, ಹುಕ್ರಪ್ಪ ನಾಯ್ಕ್ ಉಪಸ್ಥಿತರಿದ್ದರು.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. T M T rod, C R round pipes, G P pipes, H R pipes, G L round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು nine one zero eight nine two nine three double five, ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಎರಡು ಒಂಬತ್ತು ಮೂರು ಐದು ಐದು, nine one zero eight three four eight zero two five, ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಸೊನ್ನೆ ಎರಡು ಐದು ಅಥವಾ New Karnataka Steel and Cements at Gmail dot com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, ಐದು ಏಳು ಐದು ಸೊನ್ನೆ ಒಂದು ಎಂಟು.